ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ರಾಹುಗ್ರಸ್ತ ಚಂದ್ರಗ್ರಹಣ ಸೆಪ್ಟೆಂಬರ್ 7ರಂದು ಕುಂಭರಾಶಿಯ ಶತಭಿಷ ನಕ್ಷತ್ರದಲ್ಲಿ ಇರುತ್ತೆ. ಮುಖ್ಯವಾಗಿ ಈ ಗ್ರಹಣದ ಪ್ರಭಾವ ಅನ್ನೋದು ಕೆಲವೊಂದು ನಕ್ಷತ್ರಗಳ ಮೇಲೆ, ಅದೇ ರೀತಿ ಪ್ರಭಾವವು ಕೆಲವೊಂದು ರಾಶಿಗಳ ಮೇಲೆ, ದ್ವಾದಶ ರಾಶಿಗಳ ಮೇಲೆ ಇರುತ್ತೆ. ಆ ಪ್ರಭಾವದಲ್ಲಿ ನೋಡುವುದಾದರೆ ಉತ್ತಮ ಪ್ರಭಾವವನ್ನು, ಮಧ್ಯಮ ಪ್ರಭಾವವನ್ನು ಮತ್ತು ದೋಷವನ್ನು ಉಂಟು ಮಾಡ್ತಾ ಇರುವಂತಹ ಕೆಲವೊಂದು ರಾಶಿಗಳೇನು ಅನ್ನುವಂತಹ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಮುಖ್ಯವಾಗಿ ಈ ಗ್ರಹಣವು ಕೆಲವೊಂದು ನಕ್ಷತ್ರಗಳು ಅಂದರೆ ಧನಿಷ್ಠ, ಪೂರ್ವಭಾದ್ರ, ಶತಭಿಷ ಆಗಿರ್ಬೋದು, ಉತ್ತರಾಭಾದ್ರ, ಸ್ವಾತಿ, ಆರುದ್ರ, ವಿಶಾಖ ಮತ್ತು ಪುನರ್ವಸು ಈ ನಕ್ಷತ್ರದ ಜಾತಕರು ಕೆಲವೊಂದು ಈ ಬರುವಂತಹ 3 ತಿಂಗಳ ಕಾಲ ಕೆಲವೊಂದು ಪರಿಹಾರಗಳನ್ನು ಮಾಡುತ್ತಾ, ಮುಖ್ಯವಾಗಿ ಈಶ್ವರನ ಅಭಿಷೇಕವನ್ನು ಮಾಡುತ್ತಾ, ಈಶ್ವರನ ದರ್ಶನವನ್ನು ಮಾಡುತ್ತಾ, ನಿಮಗೆ ಸಾಧ್ಯವಾಗಿರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಜೋಡಿ ನಾಗು ಅಂತ ಬರುತ್ತೆ, ಎರಡು ಸರ್ಪಗಳಿರುವಂತಹ ಒಂದು ಬೆಳ್ಳಿಯ ಒಂದು ಪ್ರತಿಮೆ, ಇದನ್ನು ದಾನ ಮಾಡುವುದಾಗಿರಬಹುದು. ಅಥವಾ ಅಕ್ಕಿ ರೈಸನ್ನು ನಿಮ್ಮ ಹತ್ರದಲ್ಲಿರುವಂತಹ ದೇವಸ್ಥಾನಗಳಿಗೆ ಅಥವಾ ಈ ಕೆಲವೊಂದು ಅನಾಥಾಶ್ರಮಗಳಿಗೆ, ದೇವಾಲಯಗಳಿಗೆ, ನಿತ್ಯಾನ್ನ ದಾನ ಮಾಡುವಂತಹ ದೇವಾಲಯಗಳಿಗೆ ದಾನ ಮಾಡುವುದಾಗಿರ್ಬೋದು. ಮತ್ತು ಈ ಉದ್ದಿನ ಬೇಳೆ ದಾನ ಮಾಡುವುದಾಗಿರ್ಬೋದು, ಹಾಲು ಅಭಿಷೇಕಕ್ಕೆ ಬೇಕಾದಂತಹ ಮೊಸರು ಇತ್ಯಾದಿ ವಿಷಯಗಳಿಂದ ಸೋಮವಾರದ ದಿನ ಮುಖ್ಯವಾಗಿ ಪರಮೇಶ್ವರನಿಗೆ ಅಭಿಷೇಕ ಮಾಡುವುದರಿಂದ ಕೆಲವೊಂದು ಶುಭ ಫಲಗಳು ಬರುತ್ತೆ. ಇನ್ನು ಒಳ್ಳೆಯ ಫಲಗಳನ್ನು ಪಡಿತಾ ಇರುವಂತಹ ರಾಶಿಗಳಂತ ನಾವು ನೋಡುವುದಾದರೆ ಮೇಷ, ವೃಷಭ, ಧನಸ್ಸು, ಕನ್ಯಾ ಈ ರಾಶಿಯವರಿಗೆ ಕೆಲವೊಂದು ಅನುಕೂಲ ಫಲಗಳು ಇರುತ್ತೆ. ಇನ್ನು ಮಿಶ್ರ ಫಲಗಳು, ಮಧ್ಯಮ ಫಲಗಳು ಅಂತ ನೋಡುವುದಾದರೆ ಮಕರ ಆಗಿರ್ಬೋದು, ತುಲಾ ಆಗಿರ್ಬೋದು, ಸಿಂಹ, ಮಿಥುನ ಈ ರಾಶಿಯವರಿಗೆ ಮಿಶ್ರ ಫಲಗಳು ಅಂತ ಇರುತ್ತೆ. ಇನ್ನು ದೋಷ ಇರುವಂತಹ ರಾಶಿಗಳೇನಪ್ಪ ಅಂದರೆ ಅದು ವೃಶ್ಚಿಕ, ಕಟಕ, ಕುಂಭ ಮತ್ತು ಮೀನ. ಸೊ ಈ ದೋಷ ಇರುವಂತಹ ಮುಖ್ಯವಾಗಿ ರಾಶಿಗಳು ಗ್ರಹಣಕ್ಕೆ ದೂರವಾಗಿರಬೇಕಾಗಿರುತ್ತೆ, ನೋಡದೇ ಇರಬಹುದು. ಅಥವಾ ಈ ಗ್ರಹಣ ಸಮಯದಲ್ಲಿ ಗ್ರಹಣವನ್ನು ನೋಡದೆ ಅಥವಾ ಯಾವುದೇ ರೀತಿ ಉಪಚಾರಗಳನ್ನು ಮಾಡದೆ ಮುಖ್ಯವಾಗಿ ಧ್ಯಾನ, ಜಪ, ತಪಾದಿಗಳಿಂದ ಮಾಡ್ತಾ ಇರಬಹುದು. ಆದ್ದರಿಂದ ಮುಖ್ಯವಾಗಿ ಈ ಗ್ರಹಣದ ಪ್ರಭಾವದಿಂದ ಮಕರ ರಾಶಿಯವರಿಗೆ ರಾಶ್ಯಾಧಿಪತಿ ಶನಿ ಪರಮಾತ್ಮ ಆಗಿರುವಂತಹ ವ್ಯಕ್ತಿಗಳಿಗೆ ಮಕರ ರಾಶಿ, ಮಕರ ಲಗ್ನ ಈಗ ಜಸ್ಟ್ ಈಗ ಹೋಗಿರುವಂಥ ಅಂದರೆ ಲಾಸ್ಟ್ ಮಾರ್ಚಲ್ಲಿ ಶನಿ ಬದಲಾವಣೆಯಿಂದ ಇವರಿಗೆ ಸಾಡೆ ಸಾತಿ ಅಂದರೆ ಕಳೆದ 7.5 ವರ್ಷಗಳಿಂದ ಅನುಭವಿಸ್ತಾ ಇರುವಂತಹ ಸಾಡೆ ಸಾತಿ ಏನಿದೆಯೋ ಅದರಿಂದ ಸ್ವಲ್ಪ ರಿಲೀಫ್ ಆಗಿ ಹೊರಗಡೆ ಬಂದಿದ್ದಾರೆ. ಆದ್ರೂ ಕೂಡ ಈಗ ಶನಿ ಪರಮಾತ್ಮ ಹಿಮ್ಮುಖ ಚಾಲನೆ ಆಗಿರ್ಬೋದು, ರಾಹು ಬಂದು ಎರಡನೇ ಮನೆಯಲ್ಲಿ ಕುಟುಂಬ ಧನಸ್ಥಾನದಲ್ಲಿರುವುದರಿಂದ ಇನ್ನೂ ಪರಿಪೂರ್ಣವಾಗಿ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ವೃತ್ತಿ ಉದ್ಯೋಗ ವಿಷಯಗಳಲ್ಲಾಗಿರ್ಬೋದು, ಅಥವಾ ಕೆಲವೊಂದು ಮುಖ್ಯವಾಗಿ ಕೆಲವೊಂದು ಕೌಟುಂಬಿಕ ವಿಷಯಗಳಲ್ಲಿ ಕೆಲವೊಂದು ಸಮಸ್ಯೆಗಳನ್ನು, ಆತಂಕಗಳನ್ನು ಇನ್ನೂ ಬಗೆಹರಿಲಿಲ್ಲ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಸಾಕಷ್ಟು ನಷ್ಟಗಳು, ಕಷ್ಟಗಳು ಮತ್ತು ಮನಸ್ತಾಪಗಳು ಅನ್ನೋದು ನಡೀತಾನೇ ಇದೆ. ಮನೆ ಅಂದಮೇಲೆ ಪ್ರತಿಯೊಂದು ಮನೆಯಲ್ಲಿ ಈ ರೀತಿ ಸಾಧ್ಯತೆಗಳಿರುತ್ತೆ. ಬಟ್ ಮಕರ ರಾಶಿ ಜಾತಕರಿಗೆ ಕುಟುಂಬ ಸ್ಥಾನದಲ್ಲಿ ರಾಹು ಪರಮಾತ್ಮ ಇರೋದರಿಂದ ಸ್ವಲ್ಪ ಈ ಮನಸ್ತಾಪಗಳಾಗಿರ್ಬೋದು, ವಾದ ವಿವಾದಗಳಾಗಿರ್ಬೋದು, ಮುಖ್ಯವಾಗಿ ಈ ಗ್ರಹಣದ ನಂತರ ಯಾವ ರೀತಿ ಇರುತ್ತೆ ಒಂದು ಈ ಗ್ರಹಣದ ಫಲಗಳು ಅಂದರೆ ಎಕ್ಸಾಕ್ಟಾಗಿ ನೀವು ಪರ್ಟಿಕ್ಯುಲರಾಗಿ ಪರಿಹಾರಗಳನ್ನು ಮಾಡುತ್ತಾ ಇದ್ದಾರೆಂದರೆ ಆದಷ್ಟು ಬೇಗ ಬರುವಂತಹ ಫಲಗಳಿಗಿನ್ನ ಅಂದರೆ ಪ್ರತಿಕೂಲ ಫಲಗಳು ಸ್ವಲ್ಪ ಕಮ್ಮಿ ಆಗುವುದಕ್ಕೆ ಅನುಕೂಲವಾಗಿರುತ್ತೆ. ಇಲ್ಲಾಂದರೆ ಆಲ್ಮೋಸ್ಟ್ ಚಂದ್ರಗ್ರಹಣದ ನಂತರ ಒಂದು 3 ತಿಂಗಳ ಕಾಲ ಈ ಫಲಗಳು ಅನ್ನೋದು ರಾಶಿಯ ಮೇಲೆ ಮತ್ತು ರಾಶಿಯ ಜಾತಕರ ಮೇಲೆ ಇರುತ್ತೆ. ಯಾಕಂದರೆ ಈಗ ಮಕರ ರಾಶಿಯವರಿಗೆ ಕುಟುಂಬ ಸ್ಥಾನ, ಧನಸ್ಥಾನದಲ್ಲೇ ಈ ಚಂದ್ರಗ್ರಹಣ ಅನ್ನೋದು ಆಗಿದೆ. ಈ ಕುಟುಂಬ ಧನಸ್ಥಾನದಲ್ಲೇ ಆಗಿರೋದ್ರಿಂದ ಹಣಕಾಸಿನ ವಿಷಯಗಳ ಪರವಾಗಿರ್ಬೋದು, ಬರುವಂತಹ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಈ ಆರ್ಥಿಕ ವಿಷಯಗಳಲ್ಲಾಗಿರಬಹುದು, ಕೆಲವೊಂದು ಸಂದರ್ಭಗಳಲ್ಲಿ ಹಣಕಾಸಿನ ತೊಂದರೆಗಳು, ಬರಬೇಕಾಗಿರುವಂತಹ ಅಮೌಂಟ್ ಕೈಗೆ ಬರದೇ ಇರ್ಬೋದು, ಅಥವಾ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂತಹ ಅಮೌಂಟು ಯಾವುದೋ ರೀತಿಯಿಂದ ಕ್ಯಾನ್ಸಲ್ ಆಗೋದು ಅಥವಾ ಬ್ಲ್ಯಾಕ್ ಆಗೋದು, ಈ ರೀತಿ ಸಂದರ್ಭಗಳಾಗಿರ್ಬೋದು. ಅಥವಾ ಯಾವುದಾದ್ರೂ ಬ್ಯಾಂಕ್ ಲೋನ್ ಇತ್ಯಾದಿ ವಿಷಯಗಳಿಗೋಸ್ಕರ ಬ್ಯಾಂಕ್ ಲೋನ್ ಬರುತ್ತೆ ಅಂತ ನೀವು ಸಾಲಗಳು ಮಾಡ್ಕೊಂಡಿರ್ತೀರ, ಬಟ್ ಇಲ್ಲಿ ಏನೋ ತೊಂದರೆ ಆಗಿ ಆ ಸಾಲಗಳು ಕೊಟ್ಟಿರುವಂತಹ ವ್ಯಕ್ತಿಗಳು ಸ್ವಲ್ಪ ಕಿರುಕುಳ ನೀಡುವುದಾಗಿ ಆಗಿರಬಹುದು. ಈ ಹಣಕಾಸಿನ ವ್ಯವಹಾರಗಳಲ್ಲಿ ಸಣ್ಣ ಪುಟ್ಟ ವಾದ ವಿವಾದಗಳು ನಡೆಯೋದಾಗಿರ್ಬೋದು, ಸ್ವಲ್ಪ ಇತ್ಯಾದಿ ವಾದನೆಗಳಿಗೆ ಕೆಲವೊಂದು ವ್ಯಕ್ತಿಗಳ ಜೊತೆಗೆ ಈ ಹಣಕಾಸಿನ ವಿಷಯಗಳಲ್ಲಿ, ಅದು ಕುಟುಂಬದಲ್ಲಾಗಿರ್ಬೋದು, ನಿಮ್ಮ ಮಿತ್ರವರ್ಗದಲ್ಲಾಗಿರಬಹುದು, ಬಂಧುಗಳ ಮುಖಾಂತರ ಆಗಿರ್ಬೋದು, ಈ ಹಣಕಾಸಿನ ವ್ಯವಹಾರಗಳಲ್ಲಿ ಇನ್ ಕೇಸ್ ನೀವೇನಾದರೂ ಹಣ ತಗೊಂಡಿದ್ರೆ ಅಥವಾ ನೀವೇನಾದರೂ ಕೊಟ್ಟಿದ್ದರೆ ಅದನ್ನು ಹಿಂಪಡೆಯೋದಕ್ಕೆ ಅಥವಾ ಅದನ್ನು ಬಗೆಹರಿಸೋದಕ್ಕೆ ಸ್ವಲ್ಪ ಜಟಾಪಟಿ ಅನ್ನೋದು, ಸ್ವಲ್ಪ ಸಂಘರ್ಷಣೆ ಅನ್ನೋದು ಗೋಚಾರವಾಗ್ತಾ ಇದೆ. ಆದ್ದರಿಂದ ತಾಳ್ಮೆಯಿಂದ ಮಾತಿನ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಟುಕೊಂಡು ನಿಧಾನವಾಗಿ ಒಳ್ಳೆಯ ಮಾತಿಂದ ಆ ವಿಷಯಗಳನ್ನು ಇದಂದರೆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಕುಟುಂಬದಲ್ಲಿ ಕೆಲವೊಂದು ಕುಟುಂಬ ಸದಸ್ಯರು ಅವರ ವರ್ತನೆ ಆಗಿರ್ಬೋದು, ಮಾತುಗಳಾಗಿರ್ಬೋದು, ನಗ್ನಗ್ತಾ ತುಂಬ ಚೆನ್ನಾಗಿರುತ್ತೆ. ಬಟ್ ಇದ್ದಕ್ಕಿದ್ದಂಗೆ ಆ ಊಟ ಮಾಡುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ಯಾವುದೋ ಒಂದು ಮಾತು ಬಗ್ಗೆ ಮಾತಾಡ್ತಾ ಇರುತ್ತಾ ಸಣ್ಣ ಮಟ್ಟದಾಗಿ, ಈಗ ನಮಗೆ ಮಳೆ ಬಂದರೆ ಹನಿ ಹನಿಯಾಗಿ ಸಣ್ಣದಾಗಿ ಯಾವ ರೀತಿ ಸ್ಟಾರ್ಟ್ ಆಗುತ್ತೋ ಆ ರೀತಿ ಸ್ಟಾರ್ಟಾಗಿ ದೊಡ್ಡ ಮಟ್ಟದಲ್ಲಿ ಸಿಡಿಲು ಗುಡುಗು ಯಾವ ರೀತಿ ಇರುತ್ತೋ, ಅಂದರೆ ಈ ರೀತಿ ಕೆಲವೊಂದು ವಿವಾದಗಳಾಗಿರ್ಬೋದು, ವಾಗ್ವಿವಾದಗಳಾಗಿರ್ಬೋದು, ಅಂದರೆ ದೊಡ್ಡ ಮಟ್ಟದಲ್ಲಿ ಕಿರುಚಾಡ್ಕೊಳ್ಳೋದು ಅಥವಾ ಈ ರೀತಿ ಸಂದರ್ಭಗಳಿಗೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಸೊ ಆ ವಿಷಯಗಳಲ್ಲಿ ನೀವು ಮಧ್ಯಸ್ಥಿಕೆ ವಹಿಸಿ ಸ್ವಲ್ಪ ಜವಾಬ್ದಾರಿ ತಗೊಂಡು ಮಧ್ಯದಲ್ಲಿದ್ದು ನೀವು ಎರಡು ಈ ಕೆಲವೊಂದು ಸಮಸ್ಯೆಗಳನ್ನು ಅಥವಾ ಈ ರೀತಿ ಜಗಳಗಳ ಆಗುವುದನ್ನು ನಿಲ್ಲಿಸುವುದು ಅಥವಾ ಈ ವಿಷಯದಲ್ಲಿ ಒಬ್ರಿಗೊಬ್ಬರು ಸರಿ ಹೇಳುವುದು ಅನ್ನೋದು ಉತ್ತಮವಾಗಿರುತ್ತೆ. ಇನ್ನು ಮುಖ್ಯವಾಗಿ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ, ವೃತ್ತಿ ಉದ್ಯೋಗಗಳ ವಿಷಯಗಳಲ್ಲಿ ಮುಖ್ಯವಾಗಿ ಉದ್ಯೋಗ ಮಾಡ್ತಾ ಇರುವಂತಹ ಪ್ರದೇಶದಲ್ಲಾಗಿರಬಹುದು ಕೆಲವೊಂದು ರಹಸ್ಯಗಳು ಅಂತ ಹೇಳ್ತಾರೆ. ಅಂದರೆ ಮುಖ್ಯವಾಗಿ ಉದ್ಯೋಗ ಜಾಬ್ ಮಾಡೋರಿಗೆ ಗೊತ್ತದು ಕೆಲವೊಂದು ವಿಷಯಗಳು, ಪಾಸ್ವರ್ಡ್ಸ್ ಆಗಿರ್ಬೋದು, ಅವ್ರಿಗೆ ಬರ್ತಾ ಇರುವಂತಹ ಸಂಬಳ ಆಗಿರ್ಬೋದು, ಸ್ಯಾಲರಿ ರಿಲೇಟೆಡ್ ಆಗಿರ್ಬೋದು, ಕೆಲವೊಂದು ವಿಷಯಗಳು ಮುಖ್ಯವಾಗಿ ಕಾನ್ಫಿಡೆನ್ಷಿಯಲ್ ಅಂತ ಹೇಳ್ತಾರೆ. ಅಂದರೆ ಆ ವಿಷಯಗಳನ್ನು ಯಾರ ಜೊತೆಗೂ ಹಂಚ್ಕೋಬಾರದು, ಮುಖ್ಯವಾಗಿರುವಂತಹ ರಹಸ್ಯ ಸಮಾಚಾರವು ಆಗಿರುತ್ತೆ. ಆ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನೀವು ಈ ಸಂದರ್ಭದಲ್ಲಿ ಅವ್ರು ನಿಮಗೆ ಎಷ್ಟೇ ಒಳ್ಳೆಯ ಸ್ನೇಹಿತರಾಗಿದ್ರೂ, ಆಪ್ತರಾದ್ರೂ, ಸನ್ನಿಹಿತರಾದ್ರೂ, ನಿಮ್ಮ ಮೇಲಧಿಕಾರಿಗಳಾದ್ರೂ ಈ ರಹಸ್ಯವಾಗಿರುವಂತಹ ಸಮಾಚಾರವನ್ನು ದಯವಿಟ್ಟು ಯಾರ ಜೊತೆಯೂ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಪ್ರತಿಯೊಂದು ಸಂಸ್ಥೆಯಲ್ಲಿ ಅವರದೇ ಆಗಿರುವಂತಹ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಅನ್ನೋದಿರುತ್ತೆ. ಅಂದರೆ ನೀವು ಕೊಡುವಂತಹ ಕೆಲವೊಂದು ವಿಷಯಗಳು ನಿಮ್ಮನ್ನು ನಂಬಿ ನಿಮ್ಮ ಮೇಲೆ ವಿಶ್ವಾಸ ಅಥವಾ ನಂಬಿಕೆಯನ್ನು ಇಟ್ಟುಕೊಂಡು ನಿಮಗೆ ಕೆಲವೊಂದು ಆ್ಯಕ್ಸಸ್ ಕೊಟ್ಟಿರ್ತಾರೆ ಅಥವಾ ಕೆಲವೊಂದು ವಿಷಯಗಳ ಡೇಟಾ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಅಥವಾ ಯಾರೋ ಕೇಳಿದ್ದಾರೆ ಅಥವಾ ಯಾರೋ ಏನೋ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ನೀವು ನಿಮ್ಮ ರಹಸ್ಯವಾಗಿರುವಂತಹ ಸಮಾಚಾರವನ್ನು ಬೇರೆಯವರಿಗೆ ಕೊಡೋದ್ರಿಂದ ಏನಾಗುತ್ತೆ, ಈ ಸಂಸ್ಥೆಗೆ ಸಂಬಂಧಪಟ್ಟಿರುವಂತಹ ಅಥವಾ ನಿಮ್ಮ ಕಸ್ಟಮರ್ಗೆ ಸಂಬಂಧಪಟ್ಟಿರುವಂತಹ ಡೇಟಾ ಏನಿದೆಯೋ ಆ ಡೇಟಾ ಅನ್ನೋದು ದುರ್ಬಳಕೆ ಆಗುವುದಕ್ಕೆ ಅಥವಾ ಕೆಲವೊಂದು ಸ್ಕ್ಯಾಮರ್ಸ್ ಕೈಗೆ ಹೋಗುವುದಕ್ಕೆ ಚಾನ್ಸಸ್ ಇರುತ್ತೆ. ಆ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮುಖ್ಯವಾಗಿ ರಹಸ್ಯವಾಗಿ ಪ್ರಾಮಾಣಿಕವಾಗಿ ನಿಮ್ಮ ಸಂಸ್ಥೆಗೆ, ಸಂಸ್ಥೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಬದ್ಧರಾಗಿ ನೀವು ಈ ಸಂದರ್ಭದಲ್ಲಿ ರಹಸ್ಯಗಳನ್ನು ನಿಮ್ಮೊಟ್ಟಿಗೆ ಇಟ್ಕೋಬೇಕಾಗಿರುತ್ತೆ. ಯಾರಾದರೂ ಕೇಳಿದ್ರೂ ಕೂಡ ನೀವು ಹಂಚ್ಕೋಬಾರ್ದು ಕೆಲವೊಂದು ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್. ಇನ್ ಕೇಸ್ ಆ ರೀತಿ ಇಲ್ಲ ನಿಮ್ಮ ರಹಸ್ಯ ಇನ್ಫಾರ್ಮೇಷನ್ ಅಥವಾ ನಿಮ್ಮ ಕೆಲವೊಂದು ವಿಷಯಗಳು ಈ ರೀತಿ ಆಗ್ತಾ ಇದೆ ಅಂತ ನಿಮ್ಮ ಸಂಸ್ಥೆಯ ನಿಮ್ಮ ಮೇಲಧಿಕಾರಿಗಳ ದೃಷ್ಟಿಗೆ ಬಂದರೆ ಆದ್ದರಿಂದ ಕೆಲವೊಂದು ಆತಂಕಗಳು, ಸಮಸ್ಯೆಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಮೇಲಧಿಕಾರಿಗಳಿಂದ ತುಂಬ ನಿಮಗೆ ಸಮಸ್ಯೆ ಆಗುವಂತಹ ಕಾರಣಗಳು, ಚಾನ್ಸಸ್, ಅವಕಾಶಗಳು ನಿರೀಕ್ಷಿಸಬಹುದು. ಸೊ ಹುಷಾರಾಗಿರಿ. ಇನ್ನು ಈ ಸಂದರ್ಭದಲ್ಲಿ ಸಾಲವನ್ನು ನೀಡಿರುವಂತಹ ಕೆಲವೊಂದು ವ್ಯಕ್ತಿಗಳ ಸಾಲವನ್ನು ತೀರಿಸಿ ಬಡ್ಡಿಯನ್ನು ಕಟ್ಟಿ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಒತ್ತಡ ಅನ್ನೋದಿರುತ್ತೆ, ಪ್ರೆಷರ್ ಅನ್ನೋದಿರುತ್ತೆ. ಇದಕ್ಕೆ ಮುಂಚೆ ಟೈಮ್ ತೊಗೊಂಡಿರ್ತೀರ, ಬಟ್ ಆ ಟೈಮು ಮೀರೋಗಿರುತ್ತೆ, ಮತ್ತೆ ಕಾಲ್ ಮಾಡ್ತಾರೆ, ಮತ್ತೆ ಕೇಳ್ತಿರ್ತಾರೆ. ಈ ರೀತಿ ಕೆಲವೊಂದು ಒತ್ತಡಗಳಿಂದ ನೀವು ಅನುಭವಿಸ್ಬೋದು. ಇನ್ನು ಮುಖ್ಯವಾಗಿ ಮಕರ ರಾಶಿಯ ಲಗ್ನದ ಸ್ತ್ರೀಯರಿಗೆ ಮನೆಯಲ್ಲಿ ಯಾರ ಜೊತೆ ಆದರೂ, ನಿಮ್ಮ ನಾದಿನಿ, ನಿಮ್ಮ ಹೆಣ್ಮಗಳ ಜೊತೆ ಆಗಿರ್ಬೋದು, ಅತ್ತೆಯ ಜೊತೆ, ಮಾವನ ಜೊತೆ, ಏನೋ ಒಂದು ವಿಷಯಕ್ಕೆ ಅನಾವಶ್ಯಕವಾಗಿ ಸಣ್ಣ ಪುಟ್ಟ ವಿಷಯಗಳಿಗೆ ವಾದ ವಿವಾದಗಳಾಗೋದು, ಜಗಳಗಳಾಗೋದು, ನಾಲ್ಕು ಗೋಡೆಗಳ ಮಧ್ಯದಲ್ಲಿರುವಂತಹ ನಿಮ್ಮ ಕುಟುಂಬದ ವಿಷಯಗಳು ರಸ್ತೆಗೆ ಬರದಂಗೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಮನೆಯ ಹೆಣ್ಣು ಮಗಳಾಗಿರುವಂತಹ ನಿಮ್ಮ ಮೇಲೆ ಇರುವುದರಿಂದ ಇಂತಹ ವಿಷಯಗಳಲ್ಲಿ ಹೊರಗಡೆ ಹೇಳದೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ನೀವು ಕುತ್ಕೊಂಡು ಮಾತಾಡಿ ಈ ರಾಜಿ ಮಾರ್ಗದಿಂದ ಕೆಲವೊಂದು ವಿಷಯಗಳನ್ನು ಪರಿಷ್ಕಾರ ಮಾಡೋದು ಉತ್ತಮವಾಗಿರುತ್ತೆ. ಅದೇ ರೀತಿ ಈ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಈ ಕುಟುಂಬ ಸ್ಥಾನ ಆಗಿರೋದ್ರಿಂದ ನಿಮ್ಮ ಹೊಡ ಹುಟ್ಟಿದವರಿಂದಾಗಿರಬಹುದು, ಆಪ್ತರಿಂದಾಗಿರಬಹುದು, ನಿಮ್ಮ ವೈವಾಹಿಕ ಜೀವನದಲ್ಲಿ ನಿಮ್ಮ ಸಂಗಾತಿಯ ಮೂಲಕ ಆಗಿರ್ಬೋದು, ನಿಮ್ಮ ವ್ಯಾಪಾರಗಳಲ್ಲಿ ಜಾಯಿಂಟ್ ವೆಂಚರ್ಸಲ್ಲಿ, ಪಾರ್ಟ್ನರ್ಶಿಪ್ಸು ಬಿಸ್ನೆಸ್ಸಲ್ಲಿ ಆಗಿರಬಹುದು, ಕೆಲವೊಂದು ಸಂದರ್ಭಗಳಲ್ಲಿ ವಾದ ವಿವಾದ. ಆದ್ದರಿಂದ ಈ ಸಂದರ್ಭದಲ್ಲಿ ಯಾರ ಜೊತೆಯೂ ಮಾತಿನಲ್ಲಿ ಏನಾದರೂ ಅಂದರೆ ಅತಿರೇಕಕ್ಕೆ ಹೋಗ್ತಾ ಇದೆ, ವಾದ ವಿವಾದಕ್ಕೆ ಹೋಗ್ತಾ ಇದೆ, ಅಥವಾ ಕೆಲವೊಂದು ಆರ್ಗ್ಯುಮೆಂಟ್ಸ್ನ ಹೋಗ್ತಾ ಇದೆ ಇನ್ನೇನು ಅನ್ನುವಂಥ ಸಂದರ್ಭದಲ್ಲಿ ಸ್ವಲ್ಪ ಶಾಂತವಾಗಿ ಮಾತಿನ ಬಗ್ಗೆ ಗಮನ ಇದ್ದು ಮೌನವಾಗಿರೋದು ಮುಖ್ಯ. ಆದ್ದರಿಂದ ಅದರ ಜೊತೆಗೆ ಸ್ವಲ್ಪ ಆ ರೀತಿ ಪ್ರದೇಶದಿಂದ ಕೆಲವೊಂದು ಸಮಯ ಹೊರಗಡೆ ಹೋಗೋದು ಮುಖ್ಯವಾಗಿರುತ್ತೆ. ಇನ್ನು ಹಣಕಾಸಿನ ಟ್ರಾನ್ಸಾಕ್ಷನ್ಸ್ ಆಗಿರ್ಬೋದು, ಕೊಡೋದು ತಗೊಳ್ಳೋದು. ಇನ್ನು ಮುಖ್ಯವಾಗಿ ಹೊಸ ವ್ಯಕ್ತಿಗಳಿಗೆ ಪರಿಚಯ ಇರ್ತಾರೆ, ಬಟ್ ಇನ್ ಕೇಸ್ ಏನಾದರೂ ಫಿನಾನ್ಷಿಯಲ್ ಹೆಲ್ಪ್ ಬೇಕು, ಸಾಲ ಬೇಕು ಅನ್ನುವಂತಹ ವಿಷಯಗಳಲ್ಲಿ ಸ್ವಲ್ಪ ಯೋಚನೆಯನ್ನು ಮಾಡಿ ಎಲ್ಲ ರೀತಿಯಲ್ಲಿ ವಿಚಾರಿಸಿ ನಿಮ್ಮ ಒಳ್ಳೆಯ ನಿರ್ಧಾರ ತಗೊಳ್ಳಿ. ಅಂದರೆ ಈ ಟೈಮಲ್ಲಿ ಮಾಡುವಂತಹ ಟ್ರಾನ್ಸಾಕ್ಷನ್ಸು, ಹೂಡಿಕೆಗಳು ಅಷ್ಟು ಲಾಭವನ್ನು ಕೊಡದೇ ಇರೋ ಕಾರಣದಿಂದ ಕೆಲವೊಂದು ಮುಂಜಾಗ್ರತೆ ಕ್ರಮ ಮತ್ತು ಕೆಲವೊಂದು ವಿಚಾರಗಳಲ್ಲಿ ಸ್ವಂತ ನಿರ್ಧಾರಕ್ಕಿಂತ ಕೆಲವೊಂದು ವ್ಯಕ್ತಿಗಳ ಸಲಹೆಗಳ ಮೇರೆಗೆ ನೀವು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಸೊ ಮುಖ್ಯವಾಗಿ ಯಾರ ಜಾತಕ ಚಕ್ರದಲ್ಲಿ ಆದ್ರೂ ಸರಿ ಗ್ರಹಣದ ಪರಿಸ್ಥಿತಿ ಯಾವ ರೀತಿ ಇರಪ್ಪ ಅಂದರೆ, ಆ ಜಾತಕ ಪರ್ಸನಲ್ ಚಾರ್ಟಲ್ಲಿ ಚಂದ್ರ ಯಾವ ಸ್ಥಿತಿಯಲ್ಲಿದ್ದಾರೆ, ಯಾವ ಗ್ರಹದ ಜೊತೆಗಿದ್ದಾರೆ ಅನ್ನುವಂತಹ ವಿಷಯಗಳ ಮೇಲೆ ಈ ಗ್ರಹಣ ಪ್ರಭಾವವು ನಾವು ನೋಡಬಹುದು. ಆದ್ದರಿಂದ ಒಂದ್ಸರಿ ನಿಮಗೇನಾದರೂ ಸಂದೇಹಗಳಿದ್ದರೆ ಅಥವಾ ಇಂತಹ ವಿಷಯಗಳು ಏನಾದರೂ ನಿಮ್ಮ ಜೀವನದಲ್ಲಿ ನಡೀತಾ ಇದ್ದರೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳೋದು ಉತ್ತಮ. ಆದ್ದರಿಂದ ಈ ಸಂದರ್ಭದಲ್ಲಿ ನೀವು ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಮತ್ತು ದೈವಾರಾಧನೆಯಿಂದ, ದೇವರ ಅನುಗ್ರಹದಿಂದ ಈ ರೀತಿ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.